Audio Jungle.
ನೂರ ಮೂವತ್ತೆಂಟನೇ ಶಿಕ್ಷಕರ ದಿನಾಚರಣೆಯನ್ನ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಮಾತನಾಡಿದ್ದಾರೆ. ಶಿಕ್ಷಕ ವೃತ್ತಿ ಎಂಬುದು ಬರೀ ವೃತ್ತಿಯಲ್ಲ, ಮಕ್ಕಳ ಭವಿಷ್ಯವನ್ನ ರೂಪಿಸುವ ಶಕ್ತಿ ಎಂದು ಹೇಳಿದ್ದಾರೆ. ಅವರು ಪಟ್ಟಣದ ರಾಮಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಪಂಚಾಯತ್ Chikkaballapur ಶಾಲಾ ಶಿಕ್ಷಣ ಇಲಾಖೆ ಶಿಕ್ಷಕ ದಿನಾಚರಣೆ ಆಚರಣೆ ಸಮಿತಿ ಹಾಗೂ ಖಾಸಗಿ ಶಾಲೆಗಳ ಒಕ್ಕೂಟ Bagepalli ತಾಲೂಕು ಇವರ ವತಿಯಿಂದ ನೂರ ಮೂವತ್ತ ಎಂಟನೇ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಕರು ಮಕ್ಕಳಲ್ಲಿ ನಕಾರಾತ್ಮಕ ಭಾವನೆಗಳನ್ನು ತುಂಬದೆ ನಿಮ್ಮಿಂದ ಎಲ್ಲವೂ ಸಾಧ್ಯವೆಂಬ ಸಕಾರಾತ್ಮಕ ಭಾವನೆಗಳನ್ನು ತುಂಬುವ ಕೆಲಸ ಮಾಡಬೇಕು. ಶಿಕ್ಷಕ ವೃತ್ತಿ ಎನ್ನುವುದು ಜಗತ್ತಿನ ಅತ್ಯಂತ ಪವಿತ್ರ ವೃತ್ತಿ ಎಂದು ಕರೆಯಲ್ಪಡುತ್ತದೆ. ಕಾಲಕ್ಕೆ ತಕ್ಕಂತೆ ನಮ್ಮ ವೃತ್ತಿಯ ಪಾವಿತ್ರತೆಯನ್ನ ಕಾಪಾಡಿಕೊಂಡು ಪ್ರಾಮಾಣಿಕವಾಗಿ ಮತ್ತು ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡುವ ಮೂಲಕ ಮಕ್ಕಳ ಭವಿಷ್ಯ ರೂಪಿಸುವ ಕೆಲಸ ಮಾಡಿದಾಗ ಮಾತ್ರ ಶಿಕ್ಷಕರ ಶ್ರಮ ಸಾರ್ಥಕ ಎಂದರು. ನಾನು Bagepalli ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣ ಕ್ರಾಂತಿಯನ್ನ ಮಾಡಲು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಸರ್ಕಾರದ ವತಿಯಿಂದ ಹೆಚ್ಚಿನ ಅನುದಾನ ತಂದು ಪ್ರತಿ ತಾಲೂಕಿಗೆ ಒಂದೊಂದು ವಸತಿ ಶಾಲೆ ಆರಂಭಿಸುತ್ತೇನೆ. ಎರಡು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಗುರುಭವನ ನಿರ್ಮಾಣ ಮಾಡಿ ಮುಂದಿನ ವರ್ಷದಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಲು ತೀರ್ಮಾನ ಮಾಡಿದ್ದೇನೆ. ಆದ್ದರಿಂದ ಇಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಟದ ಮೈದಾನದಲ್ಲಿ ಇಂದು ಗುರುಭವನಕ್ಕೆ ಭೂಮಿ ಪೂಜೆ ಮಾಡಿರುವುದು ಸಂತಸ ತಂದಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನಲ್ಲಿ ವಯೋನಿವೃತ್ತಿ ಹೊಂದಿದಂತಹ ಶಿಕ್ಷಕರು, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪಡೆದ ಶಿಕ್ಷಕರನ್ನ ಶಾಸಕರು ಆತ್ಮೀಯವಾಗಿ ಸನ್ಮಾನಿಸಿದ್ದಾರೆ. ಇದಕ್ಕೂ ಮುಂಚೆ ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಸರ್ವಪಲ್ಲಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ Atiq Pasha, Manisha S Mahesh Patri, Ramesh N Venkatesh, Venkatram R Hanumanthareddy, Srinivasa Reddy, D Shivanna, P V Venkataramana, C Venkatarayappa, D N Raghunath, A Srinivas, Sujatha Narasimhanaidu, A Nanjundappa, Manjunath Reddy, Lakshmi Narasimhappa ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರಿ ಹಾಗೂ ಖಾಸಗಿ ಶಾಲೆಯ ಶಿಕ್ಷಕರು ಹಾಜರಿದ್ದರು.
ನಮ್ಮ ಬಿ ಒ ವೆಂಕಟೇಶಪ್ಪ ಮಾತನಾಡ್ತಾ ಇದ್ರು, ಡಿ ಎಸ್ ಅತೀಕ್ ಮಾತನಾಡ್ತಾ ಇದ್ರು. ನನಗಂತೂ ಇವತ್ತೊಂದು ಖುಷಿ ಆಗ್ತದೆ. ಯಾಕಂದ್ರೆ ಒಂದು ಗುರುಭವನ ಗುದ್ದಲಿ ಪೂಜೆ, ಎರಡು ನಮ್ಮ ಸರ್ಕಾರಿ ಶಾಲೆಗಳಿರ್ಬೋದು, ಖಾಸಗಿ ಶಾಲೆ ಒಕ್ಕೂಟವಾಗಿ ಇವತ್ತು ಈ ಶಿಕ್ಷಕರ ದಿನಾಚರಣೆ ಆಚರಿಸ್ತಾ ಇರೋದು ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ನಾವೆಲ್ಲ ಈ ಥರ ಒಗ್ಗಟ್ಟಾಗಿ ಮಾಡಿದಾಗ ಅದಕ್ಕೆ ಅರ್ಥ ಬರೋದು.
ಖುಷಿ ಖುಷಿಯಾಗಿ ಸಂತೋಷವಾಗಿ ಅವರ ಒಂದು ಜನ್ಮದಿನಾಚರಣೆ ಮಾಡಿದಾಗ ಅವರು ಸಂತೋಷ ಪಡ್ತಾರೆ, ಇಲ್ಲಿದ್ದು ನಾವು ಖುಷಿ ಪಡ್ತೀವಿ. ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಈ ಭಾಗದಲ್ಲಿ ನಡೀಬೇಕು. ಹಾಗೆ ನೀವೆಲ್ಲ ಶಿಕ್ಷಕರು, ನಿಮಗೆ ನಾವು ಭಾಷಣ ಎಲ್ಲ ಅವಶ್ಯಕತೆ ಇಲ್ಲ, ನೀವೇ ಭಾಷಣ ಇಲ್ಲ ಅಂತ. ಆದರೂ ನಮ್ಮ ಕಮಿಟ್ಮೆಂಟ್ ಒಂದು ಎರಡು ನಿಮಿಷ ಮಾತನಾಡ್ತೀನಿ ಅಷ್ಟೇ. ಇವತ್ತು ಶಿಕ್ಷಕರ ವೃತ್ತಿ ಅಂತ ಅಂದ್ರೆ ಬಹಳ ಪವಿತ್ರವಾದ್ದು, ಗೌರವವಾದದ್ದು, ಆದರ್ಶಪ್ರಾಯವಾದಂಥದ್ದು. ಯಾಕಂದ್ರೆ ಏನೇನೋ ವೃತ್ತಿಗಳು ಮಾಡ್ಬೋದು. ಸತ್ಯವಾಗಿ ಹೇಳ್ತೀನಿ, ನಿಮ್ಮದಾದಂಥ ತೃಪ್ತಿ ಜೀವನದಲ್ಲಿ ಯಾರಿಗೂ ಇಲ್ಲ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದ್ರೆ ನಿಮ್ಗೇನೋ ಸಂತೋಷ, ಏ ನನ್ನ ಶಾಲೆಯಲ್ಲಿ ಓದಿ ಹುಡುಗ ಇವತ್ತು ಎಂ ಎಲ್ ಎ ಆಗಿದ್ದಾನೆ ಅಂತ ಎಲ್ಲ ಅನ್ಕೋತಾರೆ. ನನ್ನ ಶಾಲೆಯಲ್ಲಿ ಓದಿ ಹುಡುಗ ಇವತ್ತು ಇಂಜಿನಿಯರ್ ಆಗಿದ್ದಾನೆ, ಡಾಕ್ಟರ್ ಆಗಿದ್ದಾನೆ, ಲೆಕ್ಚರರ್ ಆಗಿದ್ದಾನೆ, ಏನೋ ಸಂತೋಷ. ಅಂದ್ರೆ ನಿಮ್ಮ ಭಾವನೆ ಹೇಗಿರುತ್ತಂದ್ರೆ, ನಮ್ಮ ಮನೆಯಲ್ಲಿ ಒಬ್ಬ ಮಗ ಹೆಂಗ್ ಆದಾಗ ಏನ್ ಸಂತೋಷ, ಆ ಸಂತೋಷ ನಿಮ್ಮಲ್ಲಿ ಇರುತ್ತಲ್ಲ, ಇದೇ ನಿಮಗೆ ನಿಜವಾಗ್ಲೂ ಒಳ್ಳೆ ಒಂದು ಇದು. ಹಾಗೆ ನಿಮ್ಮ ವೃತ್ತಿ ಪವಿತ್ರವಾದ. ನಾನೇನಾದ್ರೂ ಸ್ವಲ್ಪ ಬೇರೆ ತರ ನಾನು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಮಾತಾಡಿರ್ತೀನಿ, ಪಿ ಒ ಶಿಕ್ಷಕರು ಸರಿಯಾಗಿ ಶಾಲೆಗೆ ಹೋಗಲ್ಲ, ಅದು ಮಾತಾಡೋದು ನಮ್ಮ ಕರ್ತವ್ಯ. ಇಂಟೆನ್ಷನ್ ಆಗಿ ನನ್ನ ಜೀವನದಲ್ಲಿ ನಾನು ಯಾರನ್ನೂ ಮಾತಾಡಿಲ್ಲ, ನನಗೇನು ಅದರಿಂದ ಇದಿಲ್ಲ. ಏನೋ ಒಂದು ಏನಾದರೂ ಕೆಲವು ನಮಗೆ ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಾಗ ಬಿ ಒ ಇನ್ಸ್ಟ್ರಕ್ಷನ್ ಬರುತ್ತೆ. ನನಗೆ ಡಾಕ್ಟರ್ಸ್ ಬರ್ತಾ ಇದ್ದಾರೆ, ಇನ್ನೂರು ಜನ ಡಾಕ್ಟರ್ಸ್ ಆಗ್ತಾ ಇದ್ದಾರೆ, ಇಂಜಿನಿಯರ್ಸ್ ಸುಮಾರು ಜನ ಆಗ್ತಾ ಇದ್ದಾರೆ. ಒಳ್ಳೆ ಶೈಕ್ಷಣಿಕವಾಗಿ ಈ ಕ್ಷೇತ್ರ ಮುಂದಕ್ಕೆ ಹೋಗ್ತಾ ಇದೆ, ಸಂತೋಷ. ಹಾಗೆ ಇನ್ನಷ್ಟು ಈ ಭಾಗಕ್ಕೆ ನನಗೂ ಅಷ್ಟೇ ಇನ್ನಷ್ಟು ಶೈಕ್ಷಣಿಕವಾಗಿ.
ಸಂಸ್ಕೃತಿಯಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿರ್ತಕ್ಕಂತಹ ಸ್ಥಾನ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಮಾತೃದೇವ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ತಾರೆ. ಗುರುವೇ ಗುರಿ, ಶಿಕ್ಷಕರೇ ಶಕ್ತಿ ಎಂದಾಗೆ ಪ್ರತಿ ಜ್ಞಾನಿಯ ಹಿಂದೆ ಒಬ್ಬ ಗುರು ಇರ್ತಾರೆ, ಪ್ರತಿ ಸಾಧಕನ ಹಿಂದೆನೂ ಕೂಡ ಒಬ್ಬ ಗುರು ಇರ್ತಾರೆ. ಶಿಕ್ಷಕ ವೃತ್ತಿ ತುಂಬಾ ಪವಿತ್ರವಾಗಿರ್ತಕ್ಕಂಥದ್ದು. ಜಗತ್ತಿನ ಯಾವುದೇ ಒಂದು ದೇಶದ ದೇಶದ ನಾವು ಪ್ರಗತಿಯನ್ನು ನೋಡಿದಾಗ ಅದರ ಹಿಂದೆ ಇರ್ತಕ್ಕಂಥದ್ದು ಅಲ್ಲಿ ನೀಡ್ತಾ ಇರ್ತಕ್ಕಂಥ ಶಿಕ್ಷಣದ ಆ, ಒಂದು ಆ, ಪರಿಕಲ್ಪನೆಯಿಂದ.
ಹೇಗೆ ಅಂದ್ರೆ, ಶಿಕ್ಷಕ ಅಂತಕ್ಕಂಥವನು ಇಡೀ ತನ್ನ ಜೀವಮಾನದಲ್ಲೂ ಕೂಡ ಇಡೀ ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥವರು. ಶಿಕ್ಷಕರ ಒಂದು ಸಣ್ಣ ಪರಿಹಾರಾತ್ಮಕ ಕೆಲಸ, ಸಣ್ಣ ಪರಿಹಾರಾತ್ಮಕ ಒಂದು ಬೋಧ, ಸಣ್ಣ ಪರಿಹಾರಾತ್ಮಕವಾಗಿರ್ತಕ್ಕಂಥ ಒಂದು ಸಲಹೆ ವಿದ್ಯಾರ್ಥಿಗಳ ಇಡೀ ಜೀವನ.